ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಕಾಲಬೈರವಾಷ್ಟಕದ ಒಂದನೆಯ ಚರಣವನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಹಾಗೆ ಇವತ್ತು ಎರಡನೇ ಚರಣ. ಈ ಎರಡನೇ ಚರಣವನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ಈ ಚರಣ ಏನು, ಯಾವುದನ್ನು ಸೂಚಿಸ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು. ಯಾಕಂತ ಹೇಳಿದರೆ ಇಲ್ಲದಿದ್ದರೆ ಇದು ನಮಗೆ ಅರ್ಥ ಆಗೋದಿಲ್ಲ. ಯಾಕಂತೇಳಿ ಇದನ್ನೆಲ್ಲವನ್ನು ಏನು ತಿಳಿಸಿದ್ದಾರೆ, ಇದು ಪರದಲ್ಲಿರುವಂಥದ್ದು, ಇಹದಲ್ಲಿ ಗೋಚರಿಸುವಂಥದ್ದಲ್ಲ. ಆಗ ಪರದಲ್ಲಿರುವುದನ್ನು ತಿಳಿಯಲಿಕ್ಕೆ ಬ್ರಾಹ್ಮಣ್ಯದಲ್ಲಿ ಹೇಗೆ ಅಂತ ಕೇಳಿದರೆ, ಈ ಗಾಯತ್ರಿ ಮಂತ್ರದ ಎರಡನೇ ಚರಣ ಭರ್ಗೋ ದೇವಸ್ಯ ಧೀಮಹಿ. ಈ ಭರ್ಗೋ ದೇವಸ್ಯ ಧೀಮಹಿ ಅಂತ ಹೇಳಿದ್ರೆ ಅಸಂಖ್ಯ ಕಿರಣಗಳು, ಅಂದ್ರೆ ಬೇರೆ ಬೇರೆ ಬಣ್ಣದ ಅಸಂಖ್ಯ ಕಿರಣಗಳು. ದೇವಸ್ಯ, ದೇವಸ್ಯ ಅಂತ ಹೇಳಿದ್ರೆ ಬೆಳಕಿನ, ಧೀಮಹಿ, ಧೀ ಅಂತ ಹೇಳಿದ್ರೆ ನಿಲ್ಲುವುದು. ಎಲ್ಲಿ? ಮಹಿ, ಈ ಭೂಮಿಯಲ್ಲಿ. ಹೇಗೆ ನಿಲ್ಲುವುದು? ಈಗ ತತ್ ಸವಿತೃ ವರೇಣ್ಯಂ ಅಂತ ಹೇಳುವಾಗ ತತ್ ಅಂತ ಹೇಳಿದ್ರೆ ಸೂರ್ಯ, ಅವ ಈಗ ಇಲ್ಲಿ ಹೆತ್ತ, ಅವನನ್ನು ಹೇಗೆ ಹೆತ್ತ ಅಂತ ಕೇಳಿದ್ರೆ ಇಲ್ಲೊಂದು ಲಿಂಗ ಶರೀರ ಅಂತ ಏನಿದೆ, ಆ ಲಿಂಗ ಶರೀರವನ್ನೀಗ ನಾವು ನೋಡುವುದು. ಈಗ ಆ ಲಿಂಗ ಶರೀರ ಹೇಗೆ ಕಾಣ್ತದೆ ಕೇಳಿದರೆ, ಯಾಕಂದರೆ ಇದು ಜಪದಲ್ಲಿ ಕೂತ್ಕೊಂಡು ಮಾಡುವಾಗ ಕಣ್ಣು ಮುಚ್ಚಿ ನಾವು ಈ ಸಾಧನೆಯನ್ನು ಮಾಡ್ತಾ ಹೋಗುವಾಗ ನಮಗೆ ಆ ಸ್ಪಷ್ಟವಾದಂಥ ಆ ಲಿಂಗದ ಕಲ್ಪನೆ ನಮ್ಮಲ್ಲಿ ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಮೆದುಳಿನ ತರಂಗ ಕಡಿಮೆ ಆಗಿರ್ತದೆ. ಹೀಗೆ ಯಾವುದು ಇಲ್ಲಿ ಹೆರಲ್ಪಟ್ಟಿತೋ ಅದು ಈಗ ನನ್ನ ಶರೀರದ ಒಳಗೆ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಾಗ 7 ಚಕ್ರಗಳಲ್ಲಿ ಅದು 64 ಭೈರವರಾಗಿ ಹೊರಗೆ ಹರಿಯುತ್ತದೆ. ಆಗ ಮೂಲಾಧಾರದಲ್ಲಿ ಅದು ಕೆಂಪು ಬಣ್ಣದಿಂದ, ಸ್ವಾಧಿಷ್ಠಾನದಲ್ಲಿ ಅದು ಕಿತ್ತಳೆ ಬಣ್ಣದಿಂದ, ಮಣಿಪುರದಲ್ಲಿ ಹಳದಿ ಬಣ್ಣದಿಂದ, ಅನಾಹತದಲ್ಲಿ ಹಸಿರು ಬಣ್ಣದಿಂದ, ಹಾಗೆ ವಿಶುದ್ಧಿ ಚಕ್ರದಲ್ಲಿ ಆಕಾಶ ನೀಲಿ ಬಣ್ಣದಿಂದ, ಹಾಗೆ ಆಜ್ಞಾ ಚಕ್ರದ್ದು ಕಡು ನೀಲಿ ಬಣ್ಣದಿಂದ, ಹಾಗೆ ಸಹಸ್ರಾರದ್ದು ನೇರಳೆ ಬಣ್ಣದಿಂದ, ಹಾಗೆ ಇನ್ನು ಅತಿ ನೇರಳೆ ಮತ್ತು ಅತಿ ಕೆಂಪನ್ನುವಂಥ ಅಲ್ಟ್ರಾವೈಲೆಟ್, ಇನ್ಫ್ರಾರೆಡ್ ಅನ್ನುವಂಥ ಇನ್ನೆರಡು ತರಂಗಗಳು ಇದೆ. ಹೀಗೆ ಈ ಬೆಳಕು, ಒಂದು ಬೆಳಕು 10 ದಿಕ್ಕಿಗೆ ಹರಿಯುತ್ತದೆ. ಇನ್ನು ಅದು ಎಲ್ಲಿಂದ ಹೊರಟಿತು? ಅದು 11ನೇದು ಅಂತ ಹೇಳಿದ್ರೆ ಏಕಾದಶ ರುದ್ರರು. ಸೊ ಇಂಥ ಬೆಳಕು ಇಲ್ಲಿಂದ ಹೊರಗೆ ಪಸರಿಸ್ತದೆ. ಇದು ಭರ್ಗೋ ದೇವಸ್ಯ ಧೀಮಹಿ ಅಂದರೆ ಅಸಂಖ್ಯ ಕಿರಣಗಳು ಎಲ್ಲಿ ನಿಂತ ಈ ಭೂಮಿಯಿಂದ ಹೊರಗೆ ಹರಿಯುತ್ತದೆ. ಇದನ್ನು ಕಲ್ಪಿಸುವುದು ಅಥವಾ ಆ ಶಬ್ದಕ್ಕೆ ಅರ್ಥವನ್ನು ಕೊಡುವುದು, ಗ್ರಹಿಸುವುದು. ಇಷ್ಟ ಆಗುವಾಗ ಈ ಶರೀರದ ಎಲ್ಲ ಕ್ರಿಯೆಗಳು ಜಾಗೃತಗೊಳ್ತದೆ. ಕಾಲಭೈರವಾಷ್ಟಕದ ಮೊದಲನೆಯ ಚರಣದಲ್ಲಿ ಹೇಳಿದ್ದು ಅದು ಹೆರುವುದು. ಈಗ ಹೆತ್ತ ನಂತರ ಅದು ಭರ್ಗೋ ದೇವಸ್ಯ ಧೀಮಹಿಯಾಗಿ ತನ್ನ ಬೆಳಕನ್ನು ಹೊರಗೆ ಹರಿಸ್ತದೆ. ಇದನ್ನು ಭಾನುಕೋಟಿ ಭಾಸ್ವರಂಭವಾಬ್ಧಿತಾರಕಂಪರಂ ನೀಲಕಂಠಮಿಪ್ಸಿದಾರ್ಥ ದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷ ಶೂಲಮಕ್ಷರಂ ವಿಭುಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಾನುಕೋಟಿ ಭಾಸ್ವರಂ ಅಂತ ಹೇಳಿದರೆ ನಮಗೀಗ ಒಂದೇ ಸೂರ್ಯ ಅಲ್ಲ ಕಾಣುವುದು. ಸೊ ಈಗ ಇಲ್ಲಿ ಅದರ ಬೆಳಕು ಇಲ್ಲಿ ಬಿದ್ದಾಗ ಇಲ್ಲಿ 1000 ಸೂರ್ಯರು ಕಾಣ್ತಾರೆ, ಅಂದರೆ ಅಷ್ಟು ಬೆಳಕು. ಭವಾಬ್ಧಿ ತಾರಕಂಪರಂ, ಭವಾಬ್ಧಿ ಅಂತ ಹೇಳಿದರೆ ನಮ್ಮದು ಸಾಂಸಾರಿಕ ಜೀವನ ಏನುಂಟು ಹುಟ್ಟಿನಿಂದ ಸಾಯುವ ತನಕ, ಇದನ್ನೆಲ್ಲವನ್ನು ಅವನೇ ಇಲ್ಲಿ ನಿಂತು ನಿಭಾಯಿಸುವುದು. ಅವ ಇಲ್ಲಿ ತಿರುಗ್ತಾ ಇರುವುದರಿಂದ ಈ ಎಲ್ಲ ಕ್ರಿಯೆಗಳು ನಡೆಯುವುದು. ಹೀಗೆ ನಡೆಯುತ್ತಾ ಒಂದು ದಿನ ನಾವು ದೇಹವನ್ನು ಬಿಡುವಾಗ ನಮ್ಮನ್ನು ಅವ ಪರಂ ಪರದಲ್ಲಿ ಇಡ್ತಾನೆ. ಅಂತ ಅವನ ಸ್ಥಿತಿಯಲ್ಲೇ ನಮ್ಮನ್ನು ಕೊಂಡೋಗಿಡ್ತಾನೆ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಇರುವುದು ಅವ ಬೇರೆ ಅಲ್ಲ, ಈ ನಾನು ಬೇರೆ ಅಲ್ಲ. ಆದರೆ ನಾನು ಅಂತ ನೆನೆಸುವಾಗ ಇಲ್ಲಿ ನಾನು ಅರವಿಂದ ಅಂತ ನೆನೆಸ್ತೇನೆ. ಇದು ಕಲ್ಪನೆ ಇದ್ದಾಯಿತು. ವಾಸ್ತವವಾಗಿ ಆ ಕಾಲಭೈರವನೇ ಇಲ್ಲಿ ಆ ಪರದಲ್ಲಿರುವವ, ಅವ ಪರಂ. ನೀಲಕಂಠ ಮಿಪ್ಸಿದಾರ್ಥ ದಾಯಕಂ ತ್ರಿಲೋಚನಂ. ಅವ ನೀಲಕಂಠ, ಸುತ್ತಲೂ ಏನು ಆಕಾಶ ಇದೆ, ಈ ಆಕಾಶ ನೀಲಿ ಬಣ್ಣದ್ದು ಅಂತೇಳಿ ನೀಲಿ ಬಣ್ಣದಿಂದ ಅದು ಗೋಚರಿಸ್ತದೆ. ಎಲ್ಲಿಯ ತನಕ? ಆ ದಿಗಂತದವರೆಗೆ. ಭೂಮಿ ಮತ್ತೆ ಆಕಾಶ ಸೇರಿದ ಹಾಗೆ ಏನು ಕಾಣ್ತದೆ ಅದು ಆ ದಿಗಂತದವರೆಗೆ ಅದು ಗೋಚರಿಸ್ತದೆ. ಈಗ ಆ ಜಾಗಕ್ಕೆ ನಾವು ಮತ್ತೆ ಹೋಗಿ ನಿಂತರೆ ಆಗ ಅದು ಅಲ್ಲಿಂದ ಇನ್ನೂ ಅಷ್ಟೇ ದೂರದಲ್ಲಿ ಪುನಃ ಕಾಣಿಸ್ತದೆ. ಈಗ ಈ ಆಕಾಶ ಅಂತ ಏನುಂಟು ಅದು ನಮ್ಮ ದೇಹದಲ್ಲಿ ವಿಶುದ್ಧಿ ಚಕ್ರ ಅಂತ, ಅಲ್ಲಿ ನೀಲಿ ಬಣ್ಣದ 16 ದಳದ ಕೆನ್ನೆ ಇದಿಲ ಇದೆ. ಹಾಗೆ ಶಿವನ ಆ ಕಂಠವನ್ನು ನೀಲಕಂಠ. ಹಾಗಾದ್ರೆ ಆ ನೀಲಕಂಠ ಅಂತ ಆಗಬೇಕಿದ್ರೆ ಅಲ್ಲಿ ಏನಿಟ್ಟವ? ಸಮುದ್ರ ಮಥನ ಕಾಲದಲ್ಲಿ ಆಲಾಹಲ ವಿಷ ಬಂದಾಗ ಅದನ್ನು ಆ ಶಿವ ಕುಡಿದಾಗ ಆ ಪಾರ್ವತಿ ಏನು ಮಾಡ್ತಾಳೆ? ಅವನ ಗಂಟಲನ್ನು ಹಿಡಿತಾಳೆ, ಅಂದರೆ ವಿಷ ಕೆಳಗೆ ಇಳಿಯದ ಹಾಗೆ. ಹಾಗೆ ಅದು ಆ ವಿಷ ಗಂಟಲಲ್ಲಿ ನಿಂತಿತು. ಇದಕ್ಕೆ ಅವನಿಗೆ ನೀಲಕಂಠ, ವಿಷಕಂಠ, ಶ್ರೀಕಂಠ ಅಂತ ಹೆಸರು. ಶ್ರೀ ಅಂತ ಹೇಳಿದ್ರೆ ಸನ್ಯಾಸಿಗೆ, ಯೋಗಿಗೆ ಆ ಶ್ರೀ ಅನ್ನುವಂಥ ಐಶ್ವರ್ಯ ಏನುಂಟು ಅದು ವಿಷ. ನೀಲಕಂಠ ಮಿಪ್ಸಿದಾರ್ಥ, ನಾವೇನೆಲ್ಲ ಇಚ್ಛಿಸ್ತೇವೆ ಅದನ್ನೆಲ್ಲವನ್ನು ಅವ ನಮಗೆ ದಯಪಾಲಿಸ್ತಾನೆ, ಕೊಡ್ತಾನೆ. ಅಂತವ ದಾಯಕಂ, ಹಾಗೆ ಕೊಡುವವ. ತ್ರಿಲೋಚನಂ, ಅವ ಮೂರು ಕಣ್ಣಿನವ. ಒಂದು ಕಣ್ಣು ಸೂರ್ಯ, ಇನ್ನೊಂದು ಕಣ್ಣು ಚಂದ್ರ, ಮತ್ತೊಂದು ಕಣ್ಣು ಅಗ್ನಿ ಅಂತ. ಸೂರ್ಯ ಅಂತ ಹೇಳಿದರೆ ಈ ಸೂರ್ಯನ ಬೆಳಕಿನಲ್ಲಿ ನಾವೀಗ ಏನೆಲ್ಲ ನೋಡ್ತೇವೆ ಹೊರಗಿನದ್ದು, ಅದೆಲ್ಲವೂ ಆ ಸೂರ್ಯ ಅನ್ನುವಂಥ ಕಣ್ಣಿನಿಂದ ನೋಡುವುದು ಅಂತೇಳಿ ಬಲ ಕಣ್ಣಿನಿಂದ ನೋಡುವುದಂತ. ಅದು ಸೂರ್ಯನ ಬೆಳಕು ಇಲ್ಲಿ ಬಿದ್ದ ನಂತರ ನಮಗೆ ಅದೆಲ್ಲ ಗೋಚರಿಸ್ತದೆ. ಆದ್ದರಿಂದ ಅದು ನಾವು ಸ್ವಲ್ಪ ಬುದ್ಧಿವಂತಿಕೆಯಲ್ಲಿ ನೋಡುವುದು, ಯಾಕಂದರೆ ಅದು ಎಡಮೆದುಳಿನಿಂದ ನೋಡುವುದು. ಎಡಮೆದುಳು ಬಲ ಕಣ್ಣನ್ನು ನಿಯಂತ್ರಿಸ್ತದೆ. ಹಾಗೆ ಇಲ್ಲಿ ಬಲ ಮೆದುಳು ಎಡ ಕಣ್ಣನ್ನು ನಿಯಂತ್ರಿಸ್ತದೆ. ಆ ಎಡ ಕಣ್ಣು ಇಲ್ಲಿ ಚಂದ್ರ, ಚಂದ್ರ ಅಂತೇಳಿ ಚಂದ್ರಮ ಮನಸೋ ಜಾತಃ, ಚಂದ್ರ ಹೇಳಿದರೆ ಮನಸ್ಸು, ಮನಸ್ಸಿನ ಮುಖಾಂತರ ನೋಡುವುದು. ಅದಕ್ಕೆ ಶಿವ ಚಂದ್ರಶೇಖರ ಅಂತ. ಇನ್ನೊಂದು ಅಗ್ನಿ ನೇತ್ರ ಅಂತ, ಅದು ಮೂರನೆಯ ಕಣ್ಣು, ಅದು ಬೆಂಕಿ, ಅದು ಅಗ್ನಿ. ಅಗ ಅಂತ ಹೇಳಿದರೆ ಪರ್ವತ, ಅಗ್ನಿ ಅಂತ ಹೇಳಿದರೆ ಆ ಪರ್ವತದಿಂದ ಯಾವುದು ಹುಟ್ಟಿದೆ ಅದು. ಒಂದು ಪರ್ವತ ಅನ್ನುವಂಥ ಒಂದು ಪಿರಮಿಡ್ ಇದ್ದರೆ, ಪಿರಮಿಡ್ನ ಆಕಾರ ಇದ್ದರೆ ಅಥವಾ ಒಂದು ಪರ್ವತ ಇದ್ದರೆ ಅದರ ಮೂರನೆಯ ಒಂದು ಭಾಗದಲ್ಲಿ ಇರುವಂಥ ಅಗ್ನಿ ಕೇಂದ್ರ ಅಂತ, ಅದು ಈ ಮೂರನೆಯ ಕಣ್ಣು. ಯಾವುದು ಕೇಳಿ ಅದು ಪಿನಿಯಲ್ ಗ್ಲ್ಯಾಂಡ್ ಎನ್ನುವಂಥ ಆ ಕಣ್ಣಿನ ಮುಖಾಂತರ ಅವ ನೋಡ್ತಾನೆ. ಯಾಕಂದ್ರೆ ಆ ಪಿನಿಯಲ್ ಗ್ಲ್ಯಾಂಡಲ್ಲಿ ಆ ಚಿಂತಾಮಣಿ ಗ್ರಹದಲ್ಲಿ ಪಾರ್ವತಿ ಇದ್ದಾಳೆ, ಪರ್ವತರಾಜನ ಮಗಳು. ಹೀಗೆ ಈ ಅಗ್ನಿ ಕಣ್ಣಿನಿಂದ ಈ ಶರೀರದ ಕಣ ಕಣದಲ್ಲಿ ಏನೆಲ್ಲ ಕ್ರಿಯೆ ನಡೆಯುತ್ತಾ ಇದೆ, ಹಾಗೆ ಈ ಲಿಂಗ ಶರೀರದಲ್ಲಿರುವಂಥ 14 ಲೋಕಗಳು, ಆ 14 ಲೋಕಗಳಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳನ್ನು ಸಹ ಅವ ತನ್ನ ಅಗ್ನಿನೇತ್ರದಿಂದ ನೋಡ್ತಾ ಇರ್ತಾನೆ. ಹೀಗೆ ಅವ ತ್ರಿಲೋಚನಂ. ಕಾಲ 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 ಅಂತ ಹೇಳಿದರೆ ಮೃತ್ಯು ದೇವತೆ ಅಂತ ಯಮ, ಇವ ಯಮನಿಗೆ ಕಾಲನಾಗಿರುವವ. ಹೀಗೆ ಯಮನಿಗೆ ಕಾಲನಾಗಿರುವ ಯಾರು ಕೇಳಿದರೆ ಅಂಬುಜಾಕ್ಷ. ಕಾಲ ಕಾಲ ಅಂಬುಜಾಕ್ಷ. ಈ ಅಂಬುಜಾಕ್ಷ ಅಂತ ಹೇಳಿದರೆ 7 ಚಕ್ರಗಳೆನ್ನುವಂಥ ತಾವರೆಯ ಮುಖಾಂತರ ಇಡೀ ಬ್ರಹ್ಮಾಂಡವನ್ನೇ ನೋಡ್ತಾ ಇರುವವನು. ಕಾಲ ಕಾಲ ಮಂಬುಜಾಕ್ಷ ಶೂಲಮಕ್ಷರಂ ವಿಭುಂ. ಈ ಅಂಬುಜಾಕ್ಷ ಅಂತ ಹೇಳುವಾಗ ಆ ಎಲ್ಲ ತಾವರೆಗೆ ದಳಗಳು ಅಂತ ಇದೆ. ಈ ದಳಗಳಲ್ಲಿ ಅಕ್ಷರ ಇದೆ. ಅಕ್ಷರ ಅಂತೇಳಿ ನಾ ಕ್ಷರ ತೀತಿ ಅಕ್ಷರ, ಯಾವುದಕ್ಕೆ ನಾಶವೇ ಇಲ್ಲೋ ಅದು ಅಕ್ಷರ. ಹೇಗೆ ಲಂ ವಂ ರಂ ಯಂ ಹಂ ಸಂ ಓಂ ಅಂತ ಹೇಳ್ತೇವೆ, ಹಾಗೆ ಇಲ್ಲಿ ಅದಕ್ಕೆ ದಳಗಳಿದೆ. ಆ ದಳಗಳಲ್ಲಿ ಅಂ ಆಂ ಇಂ ಈಂ ಉಂ ಓಂ ಅಂತೇಳಿ 16 ಅಕ್ಷರಗಳು. ಹಾಗೆ ಕ ಕ ಗ ಗ ಞ ಚ ಚ ಜ ಜ ನ ಅಂತೇಳಿ ಅನಾಥ ಚಕ್ರದ ಅಕ್ಷರಗಳು. ಹೀಗೆ ಎಲ್ಲದಕ್ಕೆ ಇಲ್ಲಿ ಅಕ್ಷರಗಳಿದೆ. ಈ ಅಕ್ಷರಗಳು ಪರದಲ್ಲಿ ಈಗ ಧ್ವನಿಸ್ತಾ ಇದೆ, ಆದರೆ ಅದು ಪರದಲ್ಲಿ, ಅದನ್ನು ಇಹಕ್ಕೆ ತರುವವ ಯಾರುಗಳು? ಯೋಗಿ ಅಂತ. ಪಶ್ಯಂತಿ, ಅವ ನೋಡುವವ. ಅಲ್ಲಿಂದ ಅದು ಮಧ್ಯಮ ಅಂತ ಗಂಟಲಿಗೆ ಬರ್ತದೆ, ಇನ್ನು ಬಾಯಿಯ ಮುಖಾಂತರ ಆ ಸ್ವರ ಹೊರಗೆ ಬರ್ತದೆ. ಅದಕ್ಕೆ ವೈಖರಿ ರೂಪ ಅಂತ ಸ್ವರದ್ದು. ಹಾಗೆ ಇಲ್ಲಿ ಈ ಪ್ರತಿ ಒಂದು ಚಕ್ರದ್ದು ಪ್ರತಿ ಒಂದು ದಳಗಳಿಂದ ಒಂದೊಂದು ಅಕ್ಷರ 10 ದಿಕ್ಕಿಗೆ ಹರಡ್ತದೆ. ಅದು ಹೇಗೆ ಹರಡ್ತದೆ ಅಂದರೆ ಚೂಪಾದ ಮೊನೆಯ ಶೂಲದ ಹಾಗೆ. ಈಗ ಕೆಳಗಿನಿಂದ ಹರಿಯುವಂತಹ ವಿದ್ಯುತ್ ಕಾಂತಿಯ ತರಂಗ ಏನುಂಟು ಅದು ಇಲ್ಲಿ ಈಗ ಈ ಏಳಾಗಿ ವಿಭಜನೆ ಆದದ್ದು, ಹಾಗೆ 14 ಲೋಕವಾಗಿ ವಿಭಜನೆಗೊಂಡದ್ದು, ಇದೆಲ್ಲವೂ ಆ ಕೆಳಗಿನಿಂದ ಮೇಲಕ್ಕೆ ಹೋಗುವಂಥ ಆ ಶೂಲ. ಅದು ಇಲ್ಲಿ ಮೂಲಾಧಾರಕ್ಕೆ ಬರುವಾಗ ಈಡ ಪಿಂಗಳ ಸುಷುಮ್ನ ಎಂದಾಗಿ ಹಾಗೆಯೇ ಅಲ್ಲಿಂದ ಅದು ಮೇಲ್ಮುಖವಾಗಿ ಹರಿಯುತ್ತಾ ಆಜ್ಞಾ ಚಕ್ರದಲ್ಲಿಗೆ ಬರುವಾಗ ಅದು ಆ ಈಡ ಮತ್ತು ಪಿಂಗಳ ನಾಡಿಗಳು ಸುಷುಮ್ನವನ್ನು ಸೇರ್ತದೆ. ಎರಡು ಹಾವುಗಳು ನಿಂತಂಥ ಚಿತ್ರ ನೀವು ನೋಡಿರ್ಬೋದು. ಇದು ಇಲ್ಲಿ ತ್ರಿಶೂಲ. ಹಾಗೆ ಪ್ರತಿಯೊಂದು ಅಕ್ಷರಗಳು ಇಲ್ಲಿ ಶೂಲದ ಹಾಗೆ ಹೊರಗೆ ಹರಿಯುತ್ತಾ ಇದೆ. ಕಾಲ ಕಾಲ ಮಂಬುಜಾಕ್ಷ ಶೂಲಮಕ್ಷರಂ ವಿಭುಂ. ಅವ ವಿಭು, ಎಲ್ಲವನ್ನು ಸೃಷ್ಟಿ ಮಾಡುವ ಅವ. ನಮ್ಮೊಳಗೆ ನಡೆಯುವ ಎಲ್ಲ ಕ್ರಿಯೆಗಳು ಆ ಕಾಲಭೈರವನದ್ದು. ಇಂಥ ಕಾಲಭೈರವ ಕಾಶಿ ಕಾಪುರಾದಿನಾಥ ಕಾಲಭೈರವಂಬಜೆ ಅಂತ ಬೆಳಕಿನ ಜಾಗ ಯಾವುದಿದೆ ಅದು ಕಾಶಿ. ಅಂತ ಬೆಳಕಿನ ಜಾಗಕ್ಕೆ ಯಾರು ಅಧಿಪತಿಯಾಗಿ ನಿಂತಿದ್ದಾನೋ, ಯಾರು ನಾಥನಾಗಿ ನಿಂತಿದ್ದಾನೋ, ಒಡೆಯನಾಗಿ ನಿಂತಿದ್ದಾನೋ, ಅಲ್ಲಿ ಆ ನಾಥ ಹೇಗಿದ್ದಾನೆ? ನಾ ಅತಃ. ಈಗ ಇಲ್ಲಿ ಏನು ಕಾಣಿಸ್ತದೋ ಅದಲ್ಲ, ಲಿಂಗ ಶರೀರವಾಗಿ ನಿಂತವ. ಅಂತ ಸಮಯ ಏನಿದೆ ಅದು ಎರಡು ಬಾರಿ ಶಬ್ದ ಮಾಡಿ ಚಲಿಸ್ತದೆ. ಅಂತ ಕಾಲಭೈರವನನ್ನು ಭಜಿಸ್ತೇನೆ, ಸ್ತುತಿ ಮಾಡ್ತೇನೆ. ಹೀಗೆ ನಾವು ಸ್ತುತಿ ಮಾಡಿದರೆ ಭಾವನೆಯ ಮುಖಾಂತರವೇ ನಮಗೆ ಅದನ್ನು ಜಾಗೃತಗೊಳಿಸಲಿಕ್ಕಾಗ್ತದೆ ನಮ್ಮೊಳಗೆ. ಈ ಕ್ರಿಯೆಗೋಸ್ಕರವೇ ಹುಟ್ಟಿದವ ನಾಥ ಪಂಥದಲ್ಲಿ ಗೋರಕ್ಷನಾಥ. ಇಲ್ಲಿ ಗೋ ಅಂತ ಹೇಳಿದರೆ 14 ಗೋ ಇದೆ ಅಂತ ಹೇಳಿದ್ದೇನೆ. ಯಾವುದು 14 ಲೋಕಗಳು. ಈ 14 ಲೋಕಗಳಲ್ಲಿ ಇಲ್ಲಿ ಈ ವೇದ, ಉಪನಿಷತ್ತು, ಪುರಾಣ ಏನೆಲ್ಲ ಹೇಳ್ತೇವೆ. ಹಾಗೆ ಭರ್ಗೋ ದೇವಸ್ಯ ಧೀಮಹಿ ಅಂತ ಆಗುವಾಗ ಆ ಸೂರ್ಯ, ಹಾಗೆ ಸೂರ್ಯನ ಕಿರಣಗಳು, ಹಾಗೆ ಭೂಮಿ, ದನ, ದೇಹ, ಇದೆಲ್ಲವೂ ಗೋವು. ಯಾವುದಕ್ಕೆ ಚಲನಾಶೀಲತೆ ಇದೆಯೋ ಅದು ಗೋವು. ಅಂಥ ಗೋವನ್ನು ಯಾರು ರಕ್ಷಿಸ್ತಾನೆ, ಅಂಥ ಜ್ಞಾನವನ್ನು ಯಾರು ರಕ್ಷಿಸ್ತಾನೆ, ಅವ ಗೋರಕ್ಷನಾಥ. ಈ ಗೋರಕ್ಷನಾಥನನ್ನು ನಾವಿಲ್ಲಿ ದೈವವಾಗಿಯೂ ಆರಾಧಿಸ್ತೇವೆ. ಆ ದೈವನಿಗೆ ಕೊಡಮಣಿತ್ತಾಯ ಅಂತ ಹೆಸರು. ಹಾಗೆ ಅದನ್ನು ಕುಂಭಕಂಠಿನಿ ಅಂತ ಕರೀತೇವೆ. ಕೊಡ ಅಂತ ಹೇಳಿದ್ರೆ ಮಡಕೆ, ಅದನ್ನು ಆಕಾಶದಲ್ಲಿ ಇಟ್ಟವ ಅಂತ ಹೇಳಿದ್ರೆ ಈಗ ಆಕಾಶದಲ್ಲಿ ಇಡುವಾಗ ಏನಾಗ್ತದೆ, ಅದರ ಒಳಗೊಂದು ಆಕಾಶ, ಹೊರಗೊಂದು ಆಕಾಶ ಅಂತ ಇರ್ತದೆ. ಯಾವಾಗ ಈ ಕೊಡ ಒಡೆಯುತ್ತೇವೆ ಆಗ ಇಲ್ಲಿ ಒಳಗೆ ಮತ್ತೆ ಹೊರಗೆ ಅನ್ನುವ ಆಕಾಶ ಇಲ್ಲ, ಒಂದೇ ಆಕಾಶ ಇರುವುದು. ಸೊ ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಒಂದೇ ಸತ್ಯ ಇರುವುದು. ಅದು ಇಲ್ಲಿ ಅದ್ವೈತ ಇರುವುದು. ಈ ಅದ್ವೈತವನ್ನು ತೋರಿಸುವವ. ಹಾಗೆಯೇ ಇಲ್ಲಿ 12 ರಾಶಿಗಳಿಗೆ ಅನುಗುಣವಾಗಿ 12 ನಮೂನೆಯ ಪಂಥಗಳು.
ಹಾಗೆ ನವರಸಗಳನ್ನುವಂಥ ನವನಾರಾಯಣರಿಂದ ಚಲಿಸುವಂಥ ಈ ಶರೀರ ಏನುಂಟು, ಆ ನವನಾರಾಯಣರೇ ಇಲ್ಲಿ ನವನಾಥರಾಗಿ ಹುಟ್ಟಿ ಬರುವಂಥ ಕತೆ. ಹಾಗೆ ಕುಂಭಕಂಠಿನಿ, ಕುಂಭ ಅಂತ ಹೇಳಿದರೆ ಪುನಃ ಮಡಕೆ, ಕಂಠ ಹೇಳಿದರೆ ಆಕಾಶ. ಸೊ ಆಕಾಶದಲ್ಲಿ ಆ ಮಡಕೆಯನ್ನು ಇಟ್ಟವಳು. ಅದು ಒಂದು ಶಕ್ತಿ ವಾಚಕವಾಗಿ, ಇನ್ನೊಂದು ಶಿವವಾಚಕವಾಗಿ. ಯಾಕಂದರೆ ಇವ ಶಿವ ಗೋರಕ್ಷನಾಥ. ಹಾಗೆ ಈ ಗೋರಕ್ಷನಾಥ ಅನ್ನುವಂಥ ಈ ಶರೀರ ಏನಿದೆ, ಈ ಶರೀರದ ಒಳಗೆ ಪ್ರತಿಯೊಬ್ಬನ ಶರೀರವೂ ಗೋರಕ್ಷನಾಥನೇ. ಪ್ರತಿಯೊಬ್ಬನ ಶರೀರದಲ್ಲಿಯೂ 7 ಚಕ್ರಗಳಿದೆ. ಪ್ರತಿಯೊಬ್ಬನ ಶರೀರದಿಂದಲೂ 64 ಭೈರವರು ಇಲ್ಲಿ ಹೊರಗೆ ಹರಿತಾರೆ. ಇದನ್ನು ನೋಡಿದವ, ತಿಳಿದವ, ಅನುಭವಿಸಿದವ ಅವ ಗೋರಕ್ಷನಾಥ, ಗುರು ಗೋರಕ್ಷನಾಥ. ತನ್ನೊಳಗಿನ ಅಗ್ನಿಯನ್ನು ಜಾಗೃತಗೊಳಿಸಲಿಕ್ಕೋಸ್ಕರ ಹೊರಗೆ ದೂಣಿಯ ಎದುರಲ್ಲಿ ಕುಳಿತು ಅಗ್ನಿಯನ್ನು ಪೂಜಿಸುವವ. ನಮ್ಮ ಇಲ್ಲಿ ಏನೆಲ್ಲ ದೈವಗಳು, ಭೂತ, ನಾಗ ಏನೆಲ್ಲ ಹೇಳ್ತೇವೆ, ಇದಕ್ಕೆಲ್ಲದಕ್ಕೂ ಕಾರಣೀಭೂತನಾದವ. ಈ ನಮ್ಮ ಈ ಭೂಪ್ರದೇಶಕ್ಕೆ ಗುರುವಾಗಿ ನಿಂತವ. ಅಂಥ ಗುರುವಿನ ಹುಟ್ಟಿನ ಕಥೆಯು ನಮ್ಮ ಊರಿದ್ದೆ. ಅದು ಗೋರಕ್ಷ ದಂಡ ಅಂತ ಜಪ್ಪುವಿನಲ್ಲಿದೆ. ಈ ಭಾಷೆಯನ್ನು ಕಲೀಲಿಕ್ಕೆ ಒಂದು 28-30 ವರ್ಷ ನಿರಂತರ ಇದರಲ್ಲೇ ಇದ್ದದ್ದಕ್ಕೆ ಇದೆಲ್ಲವೂ ತಿಳಿಲಿಕ್ಕೆ ಕಲೀಲಿಕ್ಕೆ ಆಯಿತು. ಹಾಗೆ ನನಗೊಬ್ಬ ಸಮರ್ಥವಾದಂಥ ಗುರು ಸಿಕ್ಕಿದ. ಅಂಥ ಗುರು ಮತ್ಸ್ಯೇಂದ್ರನಾಥನೇ ಆಗಿ ನಿಂತು ಹೇಗೆ ಮೀನು ತನ್ನ ಮರಿಗಳನ್ನು ತನ್ನ ಮನಸ್ಸಿನ ಮುಖಾಂತರವೇ, ಭಾವದ ಮುಖಾಂತರವೇ ನೋಡುತ್ತಾ ರಕ್ಷಣೆ ಮಾಡ್ತದೋ, ಅದೇ ರೀತಿ ಅಂಥ ಸಮರ್ಥನಾದಂಥ ಗುರು ನನ್ನನ್ನು ಪಳಗಿಸಿದ್ದರಿಂದ ಇವತ್ತು ನಾನು ಇಂಥದ್ದನ್ನೆಲ್ಲ ಮಾತನಾಡಲಿಕ್ಕೆ ಸಮರ್ಥನಾಗಿದ್ದೇನೆ. ಅಥವಾ ಅಂಥ ಒಂದು ಸಾಮರ್ಥ್ಯ ನನಗೆ ಬರಲಿಕ್ಕೆ ಆ ಗುರು ಕಾರಣ. ಯಾವಾಗ ಅವನನ್ನು ನಾನು ನನ್ನ ಒಳಗೆ ಕಾಣುವಂಥ ಸ್ಥಿತಿ ಬಂತು, ಯಾಕಂದರೆ ಇದು ಪ್ರತಿಯೊಬ್ಬರ ಒಳಗಿರುವಂಥ ಕವಿನಾರಾಯಣನ ಕತೆ, ಥೈಮಸ್ ಗ್ಲ್ಯಾಂಡಿನ ಕತೆ, ಥೈಮಸ್ ಹಾರ್ಮೋನ್ನ ಕತೆ. ನನಗೆ ನೆನೆಸಲಿಕ್ಕೆ ಅದು ನನ್ನ ಗುರು. ಹಾಗೆ ನೀವು ಯಾರನ್ನು ನೆನೆಸಿದ್ರೂ ಅದು ನೆನೆಸುವುದು ಪುನಃ ಅದೇ ಥೈಮಸ್ ಗ್ಲ್ಯಾಂಡ್ನ ಮುಖಾಂತರ. ಇಡೀ ಜಗತ್ತಿನಲ್ಲಿ ಯಾರು ಯಾವ ರೀತಿ ಆರಾಧನೆ ಮಾಡಿದ್ರು ಅದನ್ನು ಭಾವಿಸುವುದು ಇದೇ ಅನಾಹತ ಚಕ್ರದ ಮುಖಾಂತರ. ಭಕ್ತಿಯನ್ನು ನಾವು ಏನು ತೋರ್ಪಡಿಸ್ತೇವೆ, ಅದು ಭಕ್ತಿ ಏನು ನಮ್ಮೊಳಗೆ ಇದೆ ಅದು ಇದೇ ಅನಾಹತ ಚಕ್ರದ್ದು. ಅಲ್ಲಿರುವವ ಕವಿನಾರಾಯಣ, ಇವ ಜಗದ್ಗುರು, ಎಲ್ಲರಿಗೂ ಗುರು. ಅಂಥ ಗುರುವೇ ಇಲ್ಲಿ ಭಾವದಲ್ಲಿ ನೋಡಲಿಕ್ಕೆ ನವರಸಗಳಲ್ಲಿ ಕವಿನಾರಾಯಣನಾಗಿ ಇಲ್ಲಿ ನಿಂತಿದ್ರು. ಅವನು ತೋರಿಸುವುದು, ಕಾಣಿಸುವುದು, ನಮಗೆ ಅರ್ಥ ಆಗುವ ಹಾಗೆ ತಿಳಿಸುವುದು ಯಾವುದನ್ನು ಕೇಳಿದರೆ ಇಲ್ಲೊಂದು ಲಿಂಗ ಶರೀರ ಇದೆ ಅಂತ. ಪ್ರತಿಯೊಬ್ಬರು ದೇಹ ಬಿಟ್ಟ ನಂತರ ಆ ಲಿಂಗ ಶರೀರವಾಗಿಯೇ ಹೊರಗೆ ಹೋಗುವುದು. ಈಗ ಆ ಲಿಂಗ ಶರೀರ ಇಲ್ಲಿ ಇರುವಾಗ ಅದು ಈ ದೇಹವನ್ನು ಎತ್ತಿ ಹಿಡಿದಿರ್ತದೆ. ಆಗ ಅದಕ್ಕೆ ಗೋರಕ್ಷನಾಥ. ಇಂಥ ಗೋರಕ್ಷನಾಥ ಕದ್ರಿಯ ಮಠದ ಸ್ಥಾಪಕ. ಇಡೀ ಭಾರತದಲ್ಲೇ ನೇಪಾಳವನ್ನು ಸೇರಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಈ ಎಲ್ಲ ಪ್ರದೇಶಗಳನ್ನು ಸೇರಿ ಮೊದಲ ಮಠ ನಮ್ಮ ಕದ್ರಿಯ ಕದಳಿ ಜೋಗಿ ಮಠ. ಆದರೆ ನಾವು ಅದನ್ನು ಮರೆತೇ ಬಿಟ್ಟಿದ್ದೇವೆ. ನಮಗೆ ಗುರು ಯಾರಂತೇಳಿ ಗೊತ್ತೇ ಇಲ್ಲ. ನಮ್ಮ ಮೂಲವನ್ನು ಮರೆತಿದ್ದೇವೆ ನಾವು. ಮತ್ತೆ ಆ ಕೊಂಡಿಯನ್ನು ಜೋಡಿಸಬೇಕು, ಗುರುವಿನ ನೆರಳಲ್ಲಿ ನಡೆಯಬೇಕು. ಅಲ್ಲೊಂದು ಗಹನವಾದಂಥ ಒಂದು ತತ್ವ ಕಾರ್ಯಾಚರಿಸ್ತಾ ಇದೆ. ಅದು ಎಲ್ಲರೊಳಗಿರುವಂಥ ತತ್ವವನ್ನು ಯಾರೋ ಒಬ್ಬ ಅಲ್ಲಿ ಅರ್ಚನೆಯನ್ನು ಮಾಡ್ತಾ, ಪೂಜೆ ಮಾಡ್ತಾ, ಸಾಧನೆ ಮಾಡ್ತಾ, ಜಪ ಮಾಡ್ತಾ ತನ್ನೊಳಗೆ ತಾನು ಅದನ್ನು ಜಾಗೃತಗೊಳಿಸಿಕೊಂಡು ಎಲ್ಲರಿಗೋಸ್ಕರ ಮಾಡ್ತಾ ಇರುವುದವ. ಹೇಗೆ ಒಂದು ದೇವಸ್ಥಾನದ ಅರ್ಚಕ ಪುರೋಹಿತನು ಹಾಗೆಯೇ ಇವ ಇಲ್ಲಿ ಪುರೋಹಿತ ಮಾತ್ರ ಅಲ್ಲ, ಇವ ರಾಜ, ಅವ ರಾಜಯೋಗಿ ಅಂತ ಗೋರಕ್ಷನಾಥನ ದ್ಯೋತಕವಾಗಿಯೇ ಆ ಮಂಜುನಾಥ ದೇವಸ್ಥಾನದಲ್ಲಿ ಕುದುರೆಯ ಮೇಲೆ ಕುಳಿತಂಥ ಜೋಗಿ ಆವೋ ಬೇಟ ಮಂಜುನಾಥ ಅಂತ ಹೇಳಿ ಕರೆಯುವಾಗ ರಥವನ್ನು ಎಳೆಯುವುದು. ಹೀಗೆ ಆ ಕುದುರೆಯ ಮೇಲೆ ಕುಳಿತವ ಗೋರಕ್ಷನಾಥ. ಇನ್ನು ಕುದುರೆ ಯಾರದ್ದು? ಅದು ಚೌರಂಗಿನಾಥನದ್ದು. ಇಲ್ಲಿ ಚೌರಂಗಿನಾಥ ಕುದುರೆ, ಇಲ್ಲಿ ಗೋರಕ್ಷನಾಥ ಅದರ ಮೇಲೆ ಕುಳಿತ. ಅಂದರೆ ಶಕ್ತಿ, ಚೈತನ್ಯ ಅಂತ, ಅಶ್ವ ಅಂತ. ಚೌರಂಗಿನಾಥನ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತೇನೆ. ಹೀಗೆ ಗೋರಕ್ಷನಾಥನೆನ್ನುವಂಥ ಗುರುವನ್ನು, ಹಾಗೆ ನಾಥಪಂಥದ ನವನಾಥರನ್ನು ಗುರುವೆಂದು ತಿಳಿದು ನೀವೆಲ್ಲರೂ ಸಾಧನೆಯ ಮಾರ್ಗದಲ್ಲಿ ನಡೆಯಬೇಕು. ಈ ಸಾಧನೆಗೆ ನಮಗೆ ಸುಲಭವಾಗಿ ಎಲ್ಲವೂ ಇದೆ ನಮ್ಮಲ್ಲಿ. ದೈವ, ದೇವರು, ಭೂತ, ನಾಗ ಅನ್ನುವಂಥ ಆರಾಧನಾ ಪದ್ಧತಿಗಳೆಲ್ಲವೂ ಅದು ನಮ್ಮೊಳಗಿನ ಚೈತನ್ಯವನ್ನು ಜಾಗೃತಗೊಳಿಸಲಿಕ್ಕೆ ಇರುವಂಥದ್ದು. ಆದರೆ ಇಲ್ಲಿ ಗುರುವಿನ ಒಂದು ಕೊರತೆ ಇತ್ತಷ್ಟೆ. ಗುರು ಬೇಕು ಅಂತ ಆ ಗಹನವಾದಂಥ ಗುರುತತ್ವಕ್ಕೆ ಶರಣಾಗಿ ಎಂದು ಪ್ರಾರ್ಥಿಸುತ್ತಾ ಈ ಸಂಚಿಕೆಯನ್ನು ನೋಡಿದ ಕೇಳಿದ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಯನ್ನು, ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.